ನೀರೇನು ಹಾಕ್ಬೇಡ.
ನೀರ್ ಹಾಕ್ಬೇಕು ಇನ್ನು.
ಏ ಇಲ್ಲ ಬೇಡ, ನೋಡಿಲ್ಲಿ.
ಆರಿಂದ ಫುಲ್ ಗಟ್ಟಿ ಆಗುತ್ತದು. ಈಗ ಐತಲ್ಲ, ಈಗ ಐತಲ್ಲ ಕನ್ಸಿಸ್ಟೆಂಟ್.
ಹ್ಮ್ ಹ್ಮ್
ಆರಿಂದನೇ ಹಿಂಗ ಇರ್ಬೇಕಂದ್ರ ರುಚಿ ತಿನ್ನಾಕ.
ಇನ್ನೊಂದು ಚಮಚ ಅನ್ನ ಹಾಕ್ಲಿ.
ಅನ್ನ ಬೇಡ, ಸಾಕು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಟೈಮ್ ನೋಡಿಲ್ಲಿ.
Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ಲರ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ನಾ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ.
ಈಗ ಹಾಕಿ ಹೇಳ್ತೀನಿ, ಟೇಸ್ಟ್ ನೋಡ್ತಾರ.
ಬೇಡ ತಡಿ, ಅದಕ್ಕಿನ್ನೂ ಉಪ್ಪು ಹಾಕಿಲ್ಲ, ಇನ್ನು ಪೂರಾ ಮುಗಿಲ್ಲ, ನಾನು ಟೇಸ್ಟ್ ಮಾಡ್ತೀನ.
ಹ್ಮ್ ಹ್ಮ್ ಈ ಉಪ್ಪು ಹಾಕ್ತೀಯ? ಕಲ್ಲುಪ್ಪು ಮತ್ ಮೊದಲ ಹಾಕಿ ಕುದಿಸ್ಬೇಕಿಲ್ಲ.
ಹ್ಮ್ ಈಗ ಏನಾಗಿದೆ, ಇನ್ನೂ ನೀರ್ ಹಾಕ್ತೀನಿ ಇಲ್ಲ ನಾನು. ನೀರನ್ನು ಹಾಕ್ಬೇಕು, ಉಪ್ಪನ್ನು ಹಾಕ್ಬೇಕು.
ಒಟ್ಟ ಉಪ್ಪು ಹಾಕಿಲ್ಲನ?
ಬ್ಯಾಳೆ ಕುದಿಸುವಾಗ ಬ್ಯಾಳೆ ಹಾಕಿನಿ, ಮಸಾಲೆ ರುಬ್ಕೊಳ್ಳುವಾಗ ಮಸಾಲೆ ಹಾಕಿನಿ. ಅನ್ನದ ಅನ್ನಕ್ಕೆ ಹಾಕಿ ಏನು.
ಹ್ಮ್ ಹ್ಮ್
ಸೊ ಎಸ್ ಫ್ರೆಂಡ್ಸ್, ಇವತ್ತಿನ ಡೇ
ಏ ಅನ್ನಕ್ಕೆ ಎರಡು ಚಮಚ ಹಾಕಿ ನಾನು.
ಸುಳ್ಳು ಹೇಳ್ಬೇಡ ನೀ,
ನೋಡು, ಟೇಸ್ಟ್ ನೋಡ್ಬೇಕಲ್ಲ, ಉಪ್ಪು ಹಾಕಿ ನೋಡದ ನೋಡು. ಇಷ್ಟಕ್ಕೊಂದ ಉಪ್ಪು ಹಾಕಕ್ ಬಂತೀವಿ.
ನೀ ಸುಳ್ಳು ಹೇಳ್ಬೇಡ ನೀ.
ಅನ್ನಕ್ಕೆ ಹಾಕಿನಿ, ತಿಂದ್ ನೋಡು.
ಇಲ್ಲ ಇಲ್ಲ ಇಲ್ಲ, ನೀ ಯೂಶಲಿ ಅನ್ನ ಮಾಡ್ರಿ ಉಪ್ಪು ಹಾಕಂಗಿಲ್ಲ ನೀನು.
ಹ್ಮ್
ನಾನು ಉಪ್ಪು ಹಾಕ ಉಪ್ಪು ಹಾಕಂತ ಬಡ್ಕೊಂತಿರ್ತೀನಿ, ಉಪ್ಪು ಹಾಕಂಗಿಲ್ಲ.
ಹ್ಮ್ ಹ್ಮ್ ಹಾಕಿ ನೋಡಿ ಎರಡು ಚಮಚೆ.
ಸುಳ್ಳು ಬಿಟ್ಟಾಳ. ಸೊ ಎಸ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತೆ ಅಂತ ನೋಡೋಣ ಅಂತ. ಇವತ್ತು ಹಸ್ಬೆಂಡ್ ಜೊತೆ ವ್ಲಾಗ್ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ. ಬಿಸಿಬೇಳೆ ಬಾತ್ ಮಾಡಕಂತಾರ. ಸೊ ಈಗ ಜಸ್ಟ್ ಅದು ಒಗ್ಗರಣೆ ಎಲ್ಲ ಹಾಕಿದೆ.
ನೀರ್ ಹಾಕ್ಲಿಕ್ಕೆ
ಅನಿತಾ ಈಗ ಸ್ಕೂಲ್ಗೆ ಹೋಗಕ ರೆಡಿ ಆಗ್ಯಾಳ. ಇನ್ನು ಕುದಿಬೇಕು ನೀರು.
ಹೊತ್ತತ್ ಮತ್ತ
ಅರುಣ್ ಇನ್ನು ಮಕ್ಕೊಂಡ ನೋಡ್ರೆ. ಒಂದು ಸ್ಕೂಲ್ ಇವತ್ತು ಹಾಲಿಡೇ ಐತಿ. ಇಷ್ಟು ಹಾಕ್ಬಿಡ್ತೀನಿ, ಕುದಿಲಿ ಪುಟ್ಟ. ಅದು ಖಾರ ಬುಂದಿನ ಒಂದ್ ತೊಗೊಂಬರ್ಬೇಕು, ಟೇಸ್ಟ್ ಆಗುತ್ತೆ. ಎಷ್ಟೊಂದ್ ದಿನದಿಂದ ಬಿಸಿಬೇಳೆಬಾತ್ ತಿನ್ಬೇಕು ತಿನ್ಬೇಕು ಅಂತ ಅನ್ಸಕಂತಿತ್ತು. ಸೊ ಸೊ ಫೈನಲಿ ಇವತ್ತು ಮಾಡಿ ನೋಡ್ರಿ. ಒಂದ್ ವಿಡಿಯೋ ಒಳಗ ಬಿಸಿಬೇಳೆಬಾತ್ ನೋಡ್ಬಿಟ್ಟಿದ್ದೆ. ಸೊ ಅವಾಗಿಂದ ಕ್ರೇವಿಂಗ್ ಆಗತ್ತಿದ್ದೆ, ಯಾವಾಗ ತಿಂದೇನ ಬಿಸಿಬೇಳೆಬಾತ್ ಅಂತೆ.
ಹ್ಮ್
ಸೊ ಅದಕ್ಕೆ ಇವತ್ತು ಮಾಡೇನ್ ನೋಡ್ರಿ. ಫೇವ್ರೇಟ್ ಬಿಸಿಬೇಳೆಬಾತ್. ಆದ್ರ ಹಸ್ಬೆಂಡ್ ಕೊಡಂಗಿಲ್ರಿ, ನಾವ್ ಅಷ್ಟ್ ತಿಂದ್ವಿ. ಯಾಕಂದ್ರ ಇದೆಲ್ಲ ಅವ್ರಿಗೆ ಇಷ್ಟ ಇಲ್ರಿ ರೈಸ್ ಐಟಮ್.
ಹ್ಮ್ ಹ್ಮ್ ಆಲೂಗಡ್ಡೆ ಹಾಕಿದ್ರಲ್ಲ, ಆಲೂಗಡ್ಡೆ
ಹ್ಮ್ ಅಲ್ಲ, ಆಲೂಗಡ್ಡೆ ಹಾಕ್ಲಿಲ್ಲ ಅಂದ್ರು ನೀ ರೈಸ್ ಐಟಮ್ ತಿನ್ನಂಗಿಲ್ಲ.
ಸ್ವಲ್ಪ ತಿನ್ಬೋದು ತಿನ್ಬೋದು, ಆದ್ರೆ ಆಲೂಗಡ್ಡೆ ಕರಿ ತಿನ್ನೋದಿಲ್ಲ ನಾನು.
ಹ್ಮ್ ಆಲೂಗಡ್ಡೆ ತೆಗೆದು ತಿನ್ನು.
ಹ್ಮ್ ಹ್ಮ್ ತಗೋ.
ಅಪ್ಪ ಹೋಗುವಂತ ಖಾರ ಬುಂದಿ ಕೊಡಸ್ ಐದು ರೂಪಾಯಿ.
ಹ್ಮ್ ಹ್ಮ್
ಅಲ್ಲ ಅಂಗಡ್ಯಾಗ ಅಕ್ಕಿಗೆ ಒಂದ್ ಸ್ವಲ್ಪ ಕೊಡಿಸಿ ಬ್ಯಾಗ್ನ ಹಾಕಿ ಮನಿಗ್ ತಗೊಂಡ್ ಬಾ ಅಷ್ಟ.
ಹ್ಮ್ ಕೊಡಿಸ್ತೇನೆ. ಹಾ ಹಾಕ್ತೇನೆ.
ಹಂಗೈತೆ ಅಂತ ಹೇಳಿ ಅಂತ ಖಾರ ಉಪ್ಪು ಕರೆಕ್ಟ್ ಆಗೈತಿಲ್ಲ ಅಂತೇಳಿ ಈಗ ಹಾಕ್ತೀನಿ ಮತ್ತೆ.
ಯಾಕ ನೀವು ಟೇಸ್ಟ್ ಮಾಡಿಲ್ಲ?
ಇನ್ನೂ ಟೇಸ್ಟ್ ಮಾಡಿಲ್ಲ ಯವ್ವ.
ಆಮ್ಯಾಗ ತಿಂತಿರ್ಬೋದು.
ಹಾ ಇದು ಅಳಕ್ ಬಳಗೈತಲ್ಲ ಬೇ, ಇನ್ನೊಟ್ಟು ಅನ್ನ ಹಾಕು.
ಎಲ್ಲ ಇಷ್ಟ ಇರ್ಬೇಕು.
ಹಂಗ ಹಂಗ ಇರ್ಬೇಕು ಬಿಸಿಬೇಳೆ ಭಾತ್ ಅಂದ್ರ. ಸ್ವಲ್ಪ ತುಪ್ಪ ಹಾಕೋದ್ರೆ ತುಪ್ಪದ ಇದು ಇರುತ್ತೆ.
ಹಾಕು.
ಅಪ್ಪ, ಇದನ್ನ ಅರಸ್ ಬಾಜರ್ದಿಯ.
ಹ್ಮ್ ಮತ್ತೆ ಯಾವ ತಾಸು ತಿನ್ಸ ಟೈಮ್ ಆಗೈತಿ. ಇಲ್ಲೆಲ್ಲ ತುಂಬಿಸ್ಬಿಟ್ರಿ ನೋಡಿ. ಹಾಂ ಎಸ್ ಫ್ರೆಂಡ್ಸ್, ನೋಡ್ರಿ ಬಿಸಿಬೇಳೆ ಭಾತ್ ರೆಡಿ ಆಯಿತು ಆಲ್ರೆಡಿ. ಈಗ ಇಬ್ಬರದ್ದು ಆಯ್ತು ನೋಡ್ರಿ ನಾಷ್ಟ. ಅನ್ವಿತ ಒಂದು ನಾಷ್ಟ ಆಯಿತು, ಅಕ್ಕಿಗೆ ಹಾಕಿ ಕೊಟ್ಟಿನಿ. ಮತ್ತು ಇಲ್ಲಿ ಸ್ಕೂಲ್ ಲಂಚ್ಗೂ ಹಾಕಿನಿ ಬಾಕ್ಸ್ಗೆ, ತಮ್ಮನು ತಿನ್ನಕಂತಾನ. ಸೊ ನಾನು ಮತ್ತು ಹಸ್ಬೆಂಡ್ ಅರವಿಂದ್ ಮೂರು ಮಂದಿ. ನೋಡಿ ಅರವಿಂದ್ ಈಗ ಎದ್ದಾನ, ಎದ್ದು ಕೂಡ ಬರೆಯಕತ್ತಾನ ಇವತ್ತು.
ಹ್ಮ್
ಏನ್ ಬರೆದಿದ್ದಾರನ್ನ ತುಷಾರ ಏನ್ ಹೇಳಿ ಸರಿ
ಹೇಳ ಹೇಳ
ಹೇಳ, ಏನ್ ಯಾಕ ಅನ್ನೋದ?
ಹೇಳ.
ಸ್ವಲ್ಪ ಹಂಗ ಕೆಲಸ ಐತಿ ಅದಕ್ಕೆ. ಯಾಕೆ ನಿನಗೆಲ್ಲ ಹೇಳಿ ವರದಿ ಒಪ್ಪಿಸ್ ಹೋಗ್ಬೇಕ ನಾವು, ಯಾಕ ಏನು ಎತ್ತ ಅಂತೇಳಿ.
ನಂಗೆ ಎಂತ ಕ್ಯಾಪ್ ಬೇಕಂತ? Phone cap.
Phone cap ನೋಡಕಂತೆ ಬರ್ತೀಯಲ್ಲ, ನೀನು ಬರ್ತೀಯಲ್ಲ ಮನ್ಯಾಗ, ನೀನು ಕರ್ಕೊಂಡ್ ಹೋಗ್ತೀವಿ ನೋಡಕಂತಿ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಅರವಿಂದ್ಗೆ ಬಿಸಿಬೇಳೆ ಭಾತ್ ಹಾಕಿ ಕೊಡಕಂತೀನಿ. ನಿನ್ ಫೇವ್ರೇಟ್ ಅರ್ವಿನ್ ಇವತ್ತ ಬ್ರೇಕ್ಫಾಸ್ಟ್.
ಬೇಡ, ಸಾಕು.
ಹ್ಮ್ ಖಾರ ಬುಂದಿ
ಮಮ್ಮಿ ಖರಾಬಿ ಇದ್ರ ಬಂದಾವ.
ತೊಗೊಂಬಂದಿ ತುಪ್ಪ. ಹಾಂ ಹೌದು, ಒಂದೊಂದು ಮಿಕ್ಸ್ ಆಗಿ ಬಂದಿರ್ತಾವ. ಹ್ಮ್ ಎಲ್ಲ ಮಿಕ್ಸ್ ಮಾಡ್ಕೊಂಡ್ ತಿನ್ನ. ಹೆಂಗೈತೆ ಅರವಿಂದ್ ಬಿಸಿಬೇಳೆ ಭಾತ? ಹೆಂಗೈತಪ್ಪ ಈ ಬಿಸಿಬೇಳೆ ಭಾತ?
ಚಲೋ ಆಗಿಲ್ಲ.
ಚಲೋ ಆಗಿಲ್ಲ ಅಂದ್ ನೋಡ.
ಲೇ ಚಲೋ ಆಗೈತೆ.
ಬರೀ ಹಂಗವ ಹೆಂಗಿಲ್ಲ ಅಂತ ಕೇಳ್ಬ್ರಿ, ಚಲೋ ಆಗಿಲ್ಲ ಅಂತಾನ ಹೇಳ್ತಾನ. ಚಲೋ ಆಗಿದ್ರುನು ಒಟ್ ನನ್ ಕಾಡಾಕ.
ಹ್ಮ್ ಚಲೋ ಆಗಿಲ್ಲ ಅದಲ್ಲ.
ಹ್ಮ್
ಅವಾಗ ಅನ್ನ ಸಾಂಬಾರ್ ಹಾಕಿ ಹೋಗು.
ಏ ಹೌದ್ ಹಂಗ. ಏ ಅನ್ನ ಸಾಂಬಾರ ಕೊಡ್ತೀನಿ ಕುಡಿಲ್ಲ.
ಚಲೋ ಆಗಿಲ್ಲ ಅದ.
ಚಲೋ ಆಗಿಲ್ಲ, ನೀ ಅನ್ನ ಸಾಂಬಾರ ಉಣ್ಣು ಮತ್ತ ಚಲೋ ಆಗೈತಿ. ಹ್ಮ್
ಹ್ಮ್ ಚಲೋ ಗೋಡಂಬಿ ಹಾಕಿಲ್ಲ.
ಈಗ ಸಿಕ್ಕೋನು.
ಹ್ಮ್ ಮತ್ತೆ ಅದ ಉದಿರ್ಬೇಕು ಏನ.
ಹ್ಮ್ ತಿನ್ರಿ, ಚಲೋ ಆಗೈತಿ.
ಹ್ಮ್
ಹಿಂಗಿರ್ಬೇಕು ಬಿಸಿಬೇಳೆ ಭಾತ ತೆಳ್ಳಗ ಗಟ್ಟಿ ಇರ್ಬಾರ್ದು, ಟೇಸ್ಟ್ ಅನ್ಸಂಗಿಲ್ಲ ಗಟ್ಟಿ ಆದ್ರ.
ಹ್ಮ್ ಹ್ಮ್
ಮೊನ್ನೆ ಸಲ ಮಾಡಿದ್ನಲ್ಲ ಗಟ್ಟಿಯಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಬಿಸಿದಿದ್ದಾಗ ತೆಳಗಿತ್ತ, ಆರಿಂದ ಗಟ್ಟಾಗ್ಬಿಟ್ಟು ಅಷ್ಟೊಂದು ಚಲೋ ಅನ್ಸಿದ್ದಿಲ್ಲ.
ಹ್ಮ್ ಟೇಸ್ಟ್ ಹೋಗ್ಬಿಡ್ತೀವಿ.
ಹ್ಮ್
ಹ್ಮ್ ಹ್ಮ್
ಸಖತ್ತಾಗೈತಿ ಬಿಸಿಬೇಳೆ ಭಾತ್ ಮಾತ್ರ. ಹ್ಮ್ ಎಷ್ಟೊಂದ್ ದಿನ ಆಯ್ತು, ಏನೋ ಒಂದ್ ವಾರ ಆಯ್ತು ಅಂತಂದು ಅನ್ಕೊಂಡಿನಿ. ಒಂದ್ ವಾರದಿಂದ ಬಿಸಿಬೇಳೆ ಭಾತ್ ತಿನ್ಬೇಕು ಅಂತಂದು ಅನ್ಸಕತ್ತಿತ್ತು. ಸೊ ಫೈನಲಿ ಮಾಡ್ಕೊಂಡು ತಿಂದ್ವಿ ನೋಡ್ರಿ. ಸೊ ನಾನು ಈಗ ಸ್ನಾನಕ್ಕೆ ನೀರು ತಗೊಂಡಿನಿ, ನೀರ್ನ ಕಾದವು. ಸ್ನಾನ ಮಾಡ್ಕೊಂಬಂದು ನಾಷ್ಟ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ ಇಟ್ಕೊಂಬರ್ಲಿ.
ಹ್ಮ್ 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 ಸ್ವಲ್ಪ ಮಾಡ.
ಸೊ ಎಸ್ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಬೇಡ, ಅಷ್ಟು ಹಾಕ್ಬೇಡ, ಮೆತ್ತಗಪ್ಪ.
ಏನ್ ಮಾಡ್ಕೈತಿ?
ಇಲ್ಲಿ ಹಂಗ ಒಂದು ಡ್ರೆಸ್ ಹುಡ್ಕಾಕಂತಿದ್ನ್ಯಾ, ಎಲ್ಲಿಟ್ಟು ನೆನಪಾಗವಲ್ದ ಊರಿಗೆ ಹೋಗಕ.
ಊರಿಗೆ ಊರಿಗೆ ಹೋಗಕ? ಹ್ಮ್
ಅದು ಅನ್ವಿತಾಗ ಫಸ್ಟ್ ಇಯರ್ ಬರ್ತಡಕ್ ತಗೊಂಬಂದಿದ್ ಡ್ರೆಸ್, ಅದು ನೆಕ್ಸ್ಟ್ ಈಗ ಚಿನ್ನಿಗ್ ಬರುತ್ತಂತಂದು.
ಹ್ಮ್ ಹ್ಮ್
ಅದು ಮೊನ್ನೆ ಆಕಿನ್ ಡೆಲಿವರಿ ಆದಾಗ ಚಿನ್ನಿಗೆಲ್ಲ ಸ್ವಲ್ಪ ಅನ್ವಿತಾರು ಹಳೆ ತಗೊಂಡ್ ಹೋದ್ನಲ್ಲ, ಅವಾಗ ಇಟ್ಟಂಗ ಐತಿ.
ಹ್ಮ್ ಹ್ಮ್
ಈಗ ನೆನಪ ಬರುವಲ್ದು ಎಲ್ಲಿ ಇಟ್ಟಿನ ಅಂತೇಳಿ.
ಹೌದು ಬಾರಿ.
ಫ್ರಿಜ್ರಾಗ ಹುಡ್ಕಿದೆ, ಅಲ್ಲಿ ಇಲ್ಲ. ಮತ್ ಈ ಬ್ಯಾಗ್ನಾಗಾರ ಐತನ,
ಇಲ್ಲಿ ಇಲ್ಲಿ ಇದ್ರಾಗ ಇಟ್ಟಿರ್ಬೇಕು ನೋಡಿ, ಇಲ್ಲಿ ಕಡೆಗೆ.
ಈ ಬ್ಯಾಗ್ನಾಗಾರ ಐತನ ಅಂತಂದ್ ಇದ್ರಾಗ ನೋಡಿದೆ, ಇದ್ರಾಗನು ಇಲ್ಲ. ಅದು ಹುಡ್ಕಕ್ ಹೋಗಿ ಇಲ್ಲಿ ನೋಡಿಲ್ಲ, ಇಟ್ಟಿಟ್ಟ ಏನ್ ಹೆಣದಿಟ್ಟಿ.
ಈ ಹೆಣಿಕೆಯಾಗೆ ಹೆಣದದ್ದು ಹಗದಾವಲ್ಲ ಅವು.
ನನಗ ಆಶ್ಚರ್ಯ ಯಾಕಂದ್ರೆ ಏನ್ ಇಟ್ಟಿಟ್ಟ ಹೆಣದಿಟ್ಟಿನಲ್ಲ ಇವನ್ನ ಅಂತಂದಾಗ
ಕಡಿಮೆ ಅಂದ್ರೆ ಒಂದ ಹತ್ತು ವರ್ಷದ ಮೇಲೆ ಅವು
ಹತ್ತ ನನಗ್ ನೆನಪಿಲ್ಲ ಅಂದ್ರೆ ಎಲ್ಲಿ ಅನ್ವಿತವ್ರ ಹುಟ್ಟಕ್ಕಿಂತ ಮೊದಲು ಪ್ರೆಗ್ನೆನ್ಸಿ ಟೈಮ್ನಾಗ ಹೆಣಿತಿ ಹೆಣ್ಕೊಂತ ಕುಂದಿರ್ತಿದ್ನಲ್ಲ, ಅವಾಗೇನ ಹೆಣದಿನ ಇದೊಂಗ ಇದೊಂದು ಏನ್ ಎಡಿಮೆ ಮುಚ್ಚಾಕಂತ ಹೇಳಿ ಹೆಣದಿನ ಏನ ಈಟ್ ಹೆಣದ್ ಇಷ್ಟ ಬಿಟ್ಟಿನಿ.
ಮೊದಲ. ಹಾ ಹಾ ಹಾ
ಗ ಇದ್ರೊಂದ್ ಈಟ್ ಬಗಲ್ ಪಡ್ದ ಹಚ್ಚಕ್ ಏನ್ ಹೆಣದಿನ ಏನ ಗ ಇದನ್ನು ಈಟ್ ಹೆಣದ್ ಇಷ್ಟ ಇಟ್ಟಿನಿ.
ಶಾಲ ಶಾಲ ಇರ್ಬೇಕಿದ.
ಶಾಲ ಇರಕ್ಕಿಲ್ಲ ಅನ್ಸತ್ತ.
ಹ್ಮ್
ಶಾಲ ಇರ್ತೀನ ಉದ್ದ ಹೆಣದಿರ್ತೀನಿ, ಇದು ಮೇ ಬಿ ಬಾಗಲ್ ಪಡ್ದ ಹೆಣ್ಯಾಕಂತ ಹೇಳಿನ ಇಷ್ಟ ಹೆಣದ್ ಇಟ್ಟಿನ ಅನ್ಸತ್ತ.
ಹ್ಮ್
ಈಗ ಉಲ್ಲನ್ ಎಲ್ಲಾ ತಗೊಂಡಿಟ್ಟಿನಿ, ಈಗ ಸೇಮ್ ಇದನ್ನು ನಾಲ್ಕು ಬಂಡಲ್ ತಗೊಂಡಿನಿ.
ಹ್ಮ್ ಹ್ಮ್
ಈಗ ಈಗ ಇವು ನಾಕ, ಈಗ ಇದು ಇದು ಈಗ ಇದು ನಾಕ್ ನಾಕ್ ತಗೊಂಡಿನ್ಗ.
ಹೌದು. ಹ್ಮ್
ಏನ್ ಮಾಡಕಂತ ತಗೊಂಡಿನ ನನಗ ನೆನಪಿಲ್ಲ, ಒಟ್ ಇಟ್ಟಿಟ್ಟು ಮಾಡಿಟ್ಟಿನಿ.
ಮತ್ತೆ ಹೆಣ್ಣಿ ಅವನಿನ್ನ
ಏನ್ ಏನಿಲ್ಲ, ಏನ್ ಮಾಡಕಂತ ತಗೊಂಡಿನ, ಏನ್ ಮಾಡ್ಲಿ ಇವ್ ನನ್ ದಿನ್ಗ ಇಷ್ಟ ಉಲ್ಲನ್ ಐತಿ, ಗ ಇಷ್ಟ ಕೊಂದ ಉಲ್ಲನ್ ಐತಿ.
ಅದು ಏನ್ ಏನ್ ಮಾಡ್ಲಿ ಅವನ ಅಂತೇನ? ಹ್ಮ್
ತಂಗಿ ಏನಾರ ಎನಿ ಟೈಮ್ ಅಂತ ಕೇಳ್ಬೇಕು. ನನಗಂಕರ ಎಲ್ಲಿ ಇವೆಲ್ಲ ಮಾಡಕ್ ಟೈಮ್ ಇಲ್ಲ ಈಗ ನಾನು.
ಅನ್ವಿತಾ ಅನ್ವಿತ ಏನಿತ ಇನ್ನ
ಅನ್ವಿತಾ ಅನ್ವಿತಾ ಹಾ ಅನ್ವಿತಾಗ ಏನಾರ ಹೇಳ್ಕೊಡಕ್ ಬರ್ತೈತಿ ನೋಡು ಮುಂದ.
ಮತ್ತ
ಅನ್ವಿತ ಅದಾಳಲ್ಲ. ಈಗ ಇವನ್ನೆಲ್ಲ ಯಾರಿಗೂ ಅಷ್ಟ್ ಕಲಿಯಕ್ ಇಂಟ್ರೆಸ್ಟ್ ಇರಂಗಿಲ್ಲ ಅವ್ ನಮ್ಮ ಟೈಮ್ ಟೈಮ್ನಾಗ ಇರುವಷ್ಟು.
ಹ್ಮ್ ಹೌದು.
ಈಗ ಯಾರು ಹೆಣಂಗಿಲ್ಲ ಈಗ.
ಎಲ್ಲ ಎಲ್ಲ ಬಡ ಬಡ ಅಂಗಡಿಯಾಗ ಹೋಗಿ ತಗೊಂಬಂದ್ ಬಿಡ್ತಾರ.
ಹೌದು. ಹಾ, ಸ್ನಾನ ಮಾಡಿಸ್ತೀನಿ ಅಂದ್ರೆ ಹುಡುಗನ್
ನಮ್ ಟೈಮಿಗೆ ಇತ್ತದ ಕ್ರೇಜ್ ಹೆಣಿದು ಗಿಣಿದು ಎಲ್ಲ.
ಹುಡುಗನ್ ತ ಹೌದು ಹೌದು. ಹ್ಮ್, ಎಲ್ಲಿಟ್ಟಿ ನೋಡಿ, ಎಲ್ಲಿಟ್ಟಿ ನೋಡಿ ಹುಡುಕ.
ಏನೋ ಹುಡ್ಕಾಕ ಏನೇನ ಸಿಗಾಕತ್ತಾವ.
ಏನ್ ಇದ್ರಾಗಲ್ಲ
ಇದ್ರಾಗ ಐತ್ ನೋಡಗ.
ಎಷ್ಟು ಹುಡುಕ್ಯಾಡಿದಿ?
ನಾನು ಇದ್ರಾಗ ಬಾಗಲ್ ಪಡ್ದೆ ಇಟ್ಟಿನ ಅಂತ ಅನ್ಕೊಂಡೆ ಫಸ್ಟ್. ಹಿಂಗ್ ನೋಡಿನ ಒಂದ್ ಟಕ್ ನೋಡಿ ಹಿಂಗಿಟ್ನೆ.
ಈ ಈ ಹೆಂಗೆ ಅನ್ವಿತಕ್ಕೆ ಟೈಟ್ ಆಗತ್ತೆ ನಿಗದು?
ಹ್ಮ್
ಹೊಸಾದು ಇದು. ಒಂದು ಒಂದ್ ಸರನ ಎರಡ್ ಸರ ಅಷ್ಟಕ್ಕೊಂದಾಳ.
ಎರಡ್ ಸಲ ಐದನೇ ವರ್ಷ ಬರ್ತಡಕ್ಕ ಹೊಸಾದ್ ಹಂಗ ಐತಿ.
ಓ ಹ್ಮ್
ಆವಾಗ ಸ್ವಲ್ಪ ತೆಳ್ಳಾಗಿದ್ಲ ಬರ್ತಿತ್ತ.
ಹ್ಮ್
ಮಮ್ಮಿ ಇದೇನ?
ಇದು ಹೊಸಾದ ಐತಿ. ಇದು ಗೋಲಿ ಆಡೋದು, ಇದು ಗೇಮ್. ಅವ್ರು ಬರ್ತೈತಂತ ಇಟ್ಟಿನಿ.
ಹ್ಮ್
ಎಲ್ಲಿ ಇಟ್ಟಿನ ಎಲ್ಲಿ ಇಟ್ಟಿನ ಎಲ್ಲಿ ಇಟ್ಟಿನ ಅಂತಂದ್ರ ಆ
ಚಲೋ ಐತಲ್ಲ ಅದ, ಚಲೋ ಐತಲ್ಲ.
ನೋಡಿ ಇದ್ರಾಗನ ಐತಿ.
ಹ್ಮ್ ನೋಡ, ಇದನ್ನು ಎರಡ್ ಸರ ಹಾಕಿದೆ ಅಷ್ಟ, ಇದನ್ನು ಎರಡ ಸರ ದೊಡ್ಡದ ಐದು ವರ್ಷದ.
ಅನ್ವಿತಾಗ ತಗೊಂಡಿದ್ ಫಸ್ಟ್ ಇಯರ್ ಬರ್ತಡೆ. ಇನ್ ಎರಡ್ ಮೂರ್ ಸಲ ಹಾಕಿ ಮತ್ ಬೆಳಿ ಹುಡುಗರಲ್ಲ, ಮತ್ ಇಟ್ ಇಡ್ತೀವ ಇವು ಇಂಥವೆಲ್ಲ ದಿನ ಹಾಕಾಕನು ಬರಂಗಿಲ್ಲ, ಇವು ಚುಚ್ತಾವು.
ಹ್ಮ್ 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 ಹ್ಮ್
ಒಂದ್ ಎರಡ್ ಮೂರ್ ಸಲ ಹಾಕಿದ್ರೆ ಸಣ್ಣದಾಗ್ ಬಿಡುತ್ತಾ, ಇನ್ನ ನೆಕ್ಸ್ಟ್ ತಂಗಿ ಮಕ್ಳಿಗಾರ ಬರ್ತಾವ ಅಂತಂದ ಹಂಗ ಇಟ್ಟೆ.
ಹ್ಮ್
ಈ ಡ್ರೆಸ್ ಈ ಫ್ರಾಕ್ ಹಾಕಿ ಅರವಿನಗೂ ಫೋಟೋ ಶೂಟ್ ಮಾಡೀನಿ.
ಹ್ಮ್
ಮತ್ತ ಅನ್ವಿತಾಗುನು ಏಟ್ ಮಂತ್ ಇದ್ದಾಗನ ಫೋಟೋ ಶೂಟ್ ಮಾಡೀನಿ. ಮತ್ತ ಅವ್ರಿಗೂ ತಂಗಿ ಮಕ್ಳಿಗಾರ ತಮ್ಮನ್ ಮಕ್ಳಿಗಾರ ಕೊಟ್ರ ಅಂತಂದ್ ಇಟ್ಟೆ.
ಹ್ಮ್
ಈಗ ಇದು ಅಂಕ ಸಿಕ್ಕಾಪಟ್ಟೆ ದೊಡ್ಡದೈತಿ, ಇದು ಐದ್ ವರ್ಷಕ್ಕನ ಬರ್ತೈತಿ.
ಓ
ಇನ್ನು ಐದ್ ವರ್ಷ ಮಾಡಕ್ ಹೇಳ್ಬೇಕು.
ಹ್ಮ್
ಈ ಊರಿಗೆ ಹೊಂಟಿನಲ್ಲ, ಇದು ತಗೊಂಡ್ ಹೋದ್ರ ಅತ್ತಿ ಹೆಂಗಿದ್ರೆ ಹಾಕಿ ಫೋಟೋ ಶೂಟ್ ಅದು ಮಾಡಿರತ್ತ ಅಂತಂದ್ ಹುಡುಕಿದೆ. ಎಲ್ಲಿ ಇಟ್ನ ನೆನಪಾಗವಲ್ದಲ್ಲ ಅಂತಂದ.
ಮಮ್ಮಿ, ಚಿನ್ನಿ ದೊಡ್ಡಕ್ಕಾದ್ಮ್ಯಾಗ ಹೆಂಗ್ ಕಾಣಿಸ್ತಾಳು?
ಹೆಂಗ್ ಕಾಣಿಸ್ತಾವ ನೀವ್ ಹೆಂಗ್ ಕಾಣಕತ್ತೀರಿ ಹಂಗ?
ಹಂಗ ಕಾಣ್ತಾವ.
ಸೊ ನೋಡ್ರಿ, ಫೈನಲಿ ಸಿಕ್ತು. ನಿನ್ನೆ ನೈಟ್ ಹುಡುಕಿದೆ, ಸಿಗ್ಲಿಲ್ಲ. ಇನ್ ಎಲ್ಲಿ ಇಟ್ಟಿನ ಎಲ್ಲಿ ಇಟ್ಟಿನ ಅಂತ ಅನ್ಕೊಂಡುವಾಗ ಮಮ್ಮಿ ಈ ಬ್ಯಾಗ್ನಾಗ ಇಟ್ಟಿಯ ನೋಡಿ ನೋಡಿ ನೀನ್ ಅಂತಂದ ಅನ್ವಿತಾ. ಸೊ ಹುಡುಕಿದ್ರ ಅಂತಂದ್ ಹುಡುಕಿದೆ, ಫಸ್ಟ್ ಹುಡುಕಿದೆ ಸಿಗ್ಲಿಲ್ಲ. ಮತ್ ಇದು ಇನ್ನೊಮ್ಮೆ ಹಿಂಗ್ ನೋಡ್ದೆ, ಇದ್ರೊಳಗೆ ಯಾವ್ದೋ ಫ್ರಾಕ್ ಇತ್ತು. ಸೊ ಇದ ಒಂದ ಫ್ರಾಕ್ ಅಂತ ಐತಂತ ನಾ ತಿಳ್ಕೊಂಡಿನಿ.
ಮಮ್ಮಿ
ಹ್ಮ್ ಹ್ಮ್
ಮತ್ ಅದ್ರ ಕೆಳಗನ ಇದೊಂದು ಫ್ರಾಕ್ ಇತ್ತ.
ಮಮ್ಮಿಯ, ಅನ್ವಿತಾ ಸಣ್ಣಕ್ಕಿದ್ದಿದ್ದಾಗ ಈ- ಈ ಬ್ಯಾಗುನು ಇತ್ತು.
ಹ್ಮ್ ಏನಪ್ಪಾ?
ಹ್ಮ್ ಇತ್ತು.
ಹ್ಮ್ ಇತ್ತು.
ಇನ್ನೂ ಮಟಾನು ಇರ್ತದ.
ಹ್ಮ್ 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 ತಗೋ ಅದನ್ನ.
ಹ್ಮ್
ಮತ್ತೇನ್ ತಂದಿ?
ಅಷ್ಟೇ, ಇದೊಂದ ಫ್ರಾಕ್ ಹುಡ್ಕಾಕಂತಿದ್ದೆ. ಇದೊಂದು ಹುಡುಗರ ನಿಪ್ಪಲ್ ಬಟ್ಟಲ್
ಹ್ಮ್ ಹ್ಮ್ ಹ್ಮ್
ಹಾಯ್ ಗಾಯ್ಸ್, ಈಗ ಮಾರ್ಕೆಟ್ಗೆ ಹೋಗಾಕತ್ತೇವಿ.
ಎಸ್
ಯಾಕೆ ಯಾಕೆ ಹೋಗ್ತಾ ಇದ್ವಿ ಮಾರ್ಕೆಟ್ಗೆ?
ಏನ್ರ ತಗೊಳಕ.
ಏನ್ ತೊಗೊಂಬರಕನ?
ಏನಾರು ತಗೊಳಕ.
ಹ್ಮ್ ಆಯ್ತು
ಸೊ ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ನಾಷ್ಟ ಮಾಡ್ಕೊಂಡು ಬಟ್ಟೆ ಎಲ್ಲ ತೊಳ್ಕೊಂಡು ಈಗ ರೆಡಿಯಾಗಿ ವ್ಲಾಗ್ ಕಂಟಿನ್ಯೂ ಮಾಡಕಂತೀನಿ.
ನೋಡಿ.
ಇನ್ನು ಸ್ವಲ್ಪ ಜಲ್ದಿನ ಹೋಗ್ಬೇಕಾಗಿತ್ತು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಸುಮಾರು ಹೋಗ್ಬೇಕನ್ನೋ ಪ್ಲಾನ್ ಹಾಕಿದ್ದೆ. ಸೊ ಲೇಟ್ ಆಗೇ ಬಿಡ್ತು. ಪೂರಾ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತು ಹುಣ್ಣಿಮೆ ಒಂದು, ಮತ್ತು ಹಸ್ಬೆಂಡ್ ಸತ್ಯನಾರಾಯಣ ಪೂಜೆ ಮಾಡ್ತಾರ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋರಾಗ ಲೇಟ್ ಆಯ್ತು ನೋಡ್ರಿ. ಬರೀ ಈಗ ಮಾರ್ಕೆಟಿಗೆ ಹೋಗೋಣ ಅಂತ ತುಂಬಾ ದಿನಗಳಿಂದ ಒಂದು ಕೆಲಸ ಪೆಂಡಿಂಗ್ ಉಳಿದೈತಿ, ಒಂದು ಶಾಪಿಂಗು. ಸೊ ಅದ ಶಾಪಿಂಗ್ ಸಲುವಾಗಿ ಹೊಂಟಿವಿ. ಅದ್ರ ಜೊತೆಗೆ ಒಂದು ಇನ್ನೂ ಒಂದಷ್ಟು ಐಟಮ್ ಬೇರೆ ಬೇರೆ ಕೆಲಸಗಳೆಲ್ಲ ಐತಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಅಂತ. ಇನ್ನೊಂದು ಮೂರ್ ತಾಸು ಮತ್ತೆ ಅನ್ವಿದನ್ ಬರಾಕೆ ಅದಾಳ ಸ್ಕೂಲಿಂದ.
ಅದು ಹೊಳ್ಳಿ ಇಲ್ಲೇ ಇರ್ಬೇಕಲ್ಲ.
ಅಷ್ಟ್ರೊಳಗ ಅಷ್ಟ್ರೊಳಗೆ ಬರಬೇಕು. ಮತ್ತು ಜಲ್ದಿ ಹೋಗಿದ್ರ ಸ್ವಲ್ಪ ಆರಾಮ್ಸ Shopping ಮಾಡ್ಬೋದಾಗಿತ್ತು. ಬರೀ ಏನೇನು Shopping ಮಾಡೋದು ಅಂತ ಹೇಳಿ ನೋಡೋಣಂತ. ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಮಾರ್ಕೆಟ್ನ್ಯಾಗ ಅದೀವಿ. ಯಾವ ಮಾರ್ಕೆಟ್ನ್ಯಾಗ ಅದೀವಿ ಅಂತಂದ್ರೆ ಬೆಳಗಾಂ ಕಡೆ ಬಜಾರ್ ಮಾರ್ಕೆಟ್ನ್ಯಾಗ ಅದೀವಿ. ಸೊ ಸೀದಾ ಈಗ ಫಸ್ಟು ಎಲ್ಲಿ ಬಂದೀವಿ ಅಂತಂದ್ರೆ ವಾಚ್ ಶಾಪಿಗೆ ಬಂದೀವಿ ನೋಡ್ರಿ. ಇದಕ್ಕೂ ಮೊದಲು ಒಂದೆರಡು ಶಾಪಿಗೆ ಹೋಗಿ ಬಂದ್ವಿ. ವಾಚ್ ಅದು ವಾಚಿಗದು ಶೆಲ್ ಹಾಕ್ಸ್ಕೊಳೋದಿತ್ತು ನಂದು ಮತ್ತು ಅನ್ವಿತಂದು. ಸೊ ಒಂದು ಕಡೆ ಹೋದಾಗ ಅಲ್ಲಿ ಇಬ್ರದ್ದು ಶೆಲ್ ಹಾಕಲಿಲ್ಲ ಅವರು, ಬರವಲ್ದು, ರಿಪೇರಿ ಆಯಿತು ಅಂತಂದರು. ಮತ್ತು ಅನ್ವಿತಾ ಒಂದು ತಿಂಗಳನ ದೇಡ್ ತಿಂಗಳ ಹಿಂದೆ ವಾಚ್ ತೊಗೊಂಡಿದ್ಲು ಹೊಸದು. ಸೊ ಅಲ್ಲೇ ಹೋಗಿ ವಾಚಿಗೆ ಶೆಲ್ ಹಾಕ್ಸ್ಕೊಂಡು ಬಂದ್ವಿ, ಫ್ರೀಯಾಗಿ ಹಾಕಿಕೊಟ್ರು. ಆ್ಯಂಡ್ ನಂದು ವಾಚ್ ಮತ್ತು ಇನ್ನೊಂದು ಶಾಪಿಗೆ ಬಂದ್ವಿ. ಸೊ ಅಲ್ಲಿ ಶೆಲ್ಲದು ಹಾಕಿಕೊಟ್ರು. ರಿಪೇರಿ ಎಲ್ಲ ಏನಿರಲಿಲ್ಲ, ಜಸ್ಟ್ ಶೆಲ್ ಅಷ್ಟ ಮುಗ್ದಿತ್ತು. ಆ್ಯಂಡ್ ಅಲ್ಲಿಂದ ಸೀದಾ ನೆಕ್ಸ್ಟು ಪಾಪಡೆ ಗಲ್ಲಿಗೆ ಹೋದ್ವಿ ನೋಡ್ರಿ. ಮೊಬೈಲ್ಗೆ ಕ್ಯಾಪ್ ತೊಗೊಂಡಿದ್ದಿತ್ತು. ಎಷ್ಟೊಂದು ದಿನ ಆಗೈತಿ ನನ್ನ ಮೊಬೈಲ್ ಕ್ಯಾಪ್ ಹರಿದೋಗಿ. ಸೊ ತೊಗೊಳಕ್ಕೆ ಒಟ್ಟ ಟೈಮ ಸಿಕ್ಕಿರಲಿಲ್ಲ. ಸೊ ಇವತ್ತು ತೊಗೊಳೋಣ ಅಂತಂದು ನೆನಪು ಮಾಡಿಕೊಂಡು ಹೋದೆ. ಸೊ ಅಲ್ಲೆಲ್ಲ ಏನು vlog ಮಾಡಲಿಲ್ಲ. ಸುಮಾರು ಅಂಗಡಿಗೆ ಅಡ್ಡಾಡಿದೆ ಅಂತಂದು ಹೇಳ್ಬೋದು. ನನಗೆ ಬೇಕಾಗಿರುವಂಥ ಮೊಬೈಲ್ ಕ್ಯಾಪ್ ಸಿಗಲೇ ಇಲ್ಲ. ಸೊ ನನಗೆ ಸ್ವಲ್ಪ vlog ಮಾಡೋಕ್ಕೆ ಕಂಫರ್ಟಬಲ್ ಅನ್ಸೋ ಥರ ಮಿರರ್ ಕ್ಯಾಪ್ ಬೇಕಾಗಿತ್ತು, ಸಿಗಲಿಲ್ಲ ನೋಡ್ರಿ. ಅಲ್ಲಿದ್ದಂಥದ್ದು ತೊಗೊಂಡು ಬಂದೆ. ನೆಕ್ಸ್ಟ್ ಈಗ ಅಲ್ಲಿಂದ ಈಗ ಮೆಡಿಕಲ್ ಶಾಪಿಗೆ ಬಂದು ನೋಡ್ರಿ. ಇಲ್ಲಿ ಸೋಪ್ ತೊಗೊಂಡಿತ್ತು, ಬೇಬಿ ಸೋಪು ಸೆಟಾಫಿಲ್ದು. ಸೊ ಅದನ್ನು ತಗೊಂಡು ಈಗ ನೆಕ್ಸ್ಟು ಇಲ್ಲಿ ಗಣಪತಿ ಗಲ್ಲಿ ಏನೋ ಕಂಬಳಪೇಟೆ ಅಂತಾರಲ್ಲ, ಸೊ ಅಲ್ಲಿ ಈಗ ಫ್ರೂಟ್ಸ್ ಅದು ತೊಗೊಳಕ್ಕಂತೀವಿ. ಆ್ಯಪಲ್ಲು ಎಲ್ಲ ಒಂದ ಕಡೆ ಬರ್ತಾವಂತಂದು ಹೇಳ್ಬೋದು. ಗಣಪತಿ ಗಲ್ಲಿ, ರವಿವಾರಪೇಟೆ, ಕಂಬಳಪೇಟೆ, ಸೊ ಎಲ್ಲ ಒಂದೇ ಸರ್ಕಲ್ನಾಗನ ಇರ್ತೈತಿ. ಸೊ ಸರ್ಕಲ್ನಾಗ ನಿಂದಿರ್ಸಿದ್ರು. ಸೊ ಈಗ ರವಿವಾರಪೇಟೆ ಒಳಗೆ ಬಂದೆ ನೋಡ್ರಿ. ಕುಂಕುಮ ಬೇಕಾಗಿತ್ತು, ಪ್ಯೂರ್ ಕುಂಕುಮ ಕೇಳ್ಕೊಂಡು ಕೇಳ್ಕೊಂಡು ಬಂದ್ವಿ. ಸೊ ಲಾಸ್ಟ್ ಟೈಮ್ ಒಂದು ಟೈಮ್ ತೊಗೊಂಡಿದ್ದೆ ಬೆಳಗಾವಿ ಒಳಗೆ ಕುಂಕುಮ ಪ್ಯಾಕೆಟ್ ಇರೋದು. ಸೊ ಅದು ಎಲ್ಲಿ ತೊಗೊಂಡಿದ್ದೇನೋ ನೆನಪಾಗಲಿಲ್ಲ. ಸೊ ಇಲ್ಲಿ ಲೂಸ್ ಕುಂಕುಮ ತಗೊಂಡೆ. ಪ್ಯೂರ್ ಕುಂಕುಮ ಸಿಗೋದು ಒಂದು ಸ್ವಲ್ಪ ಕಷ್ಟನ ನೋಡ್ರಿ. ಅಲ್ಲಿ ಎರಡು ಥರ ಕುಂಕುಮ ಇತ್ತು, ಒಂದು ಕೆಮಿಕಲ್ ಇರೋದು, ಒಂದು ಪ್ಯೂರ್ ಕುಂಕುಮ. ಪ್ಯೂರ್ ಕುಂಕುಮ ಅಂದ್ರೆ ಅರ್ಶಿಣದಿಂದ ಮಾಡಿರ್ತಾರ. ಕೆಮಿಕಲ್ ಮಿಕ್ಸ್ ಆಗಿರುವಂಥ ಕುಂಕುಮನ ನಾವು ಹಣೆಗೆ ಹಚ್ಕೊಂಡಾಗ ಹಣೆ ಎಲ್ಲ ತಿಂದ್ಬಿಟ್ಟಂಗೆ ಆಗ್ತೈತಿ, ಇಚ್ಚಿಂಗ್ ಸ್ಟಾರ್ಟ್ ಆಗ್ತೈತಿ ನೋಡ್ರಿ. ಸೊ ಹಾಗಾಗಿ ನಮ್ಮ ಅಮ್ಮ ಅಂತೂ ಹಣೆಗೆ ಹಚ್ಚಂಗನಿಲ್ಲ ಕುಂಕುಮ, ಬರೇ ಹಣೆಲ್ಲ ಹಂಗೆ ಇರ್ತಾಳ. ಸೊ ಹಾಗಾಗಿ ಪ್ಯೂರ್ ಕುಂಕುಮನ ನಾವು ಸಿಕ್ಕಾಗ ತಗೊಂಡೋಗಿ ಕೊಟ್ಟಿರ್ತೀವಿ ನೋಡ್ರಿ. ಅಷ್ಟು ಈಸಿಲಿ ಸಿಗಂಗಿಲ್ಲ ಆ್ಯಕ್ಚುಲಿ ಪ್ಯೂರ್ ಕುಂಕುಮ, ಹುಡುಕ್ಬೇಕು, ಹುಡುಕ್ ಹುಡುಕ್ದಾಗ ಸಿಗ್ತೈತಿ. ಹೆಚ್ಚಾಗಿ ಅಂತಂದ್ರೆ ಧರ್ಮಸ್ಥಳದಾಗ ಸಿಗ್ತೈತಿ ನೋಡ್ರಿ ಪ್ಯೂರ್ ಕುಂಕುಮ. ಇದು ಕಲರ್ ಚಂದ ಐತಿ ನೋಡಿ, ಪಿಸ್ತಾ ಕಲರ್ ಹಂಗ ಚೆನ್ನಾಗೈತೆ.
ಹ್ಞೂ ಹ್ಞೂ
ಅದ್ರ ಹೊಲಸು ಕಪ್ಪಿಸ್ಕೊಂಡಂಗಿಲ್ಲ ಅದು.
ತಪ್ಪ ತಪ್ಪ ಅವನ ಇದನ್ನ
ನೆಕ್ಸ್ಟ್ ಈಗ ಸೋಫಾ ಕವರ್ Shopping ಮಾಡಕ ಅಂಥೇಳಿ ಬಂದೇವು ನೋಡ್ರಿ. ಸೋಫಾ ಕವರ್ಸ್ ಬೇಕಾಗಿದ್ವು. ಸೊ ಇದು ಅಂತೂ ತುಂಬ ದಿನಗಳಿಂದ ಪೆಂಡಿಂಗ್ ಇತ್ತು ಅಂತಂದು ಹೇಳ್ಬೋದು sofa cover shopping. So finally ಇವತ್ತು ತೊಗೊಂಡಾಯ್ತು ಅಂಥೇಳಿ ಬಂದೇನಿ. ಇದಕ್ಕೂ ಮೊದಲು ಒನ್ ಟೈಮ್ ಬಂದೇನಿ, ಒನ್ ಇಯರ್ ಬ್ಯಾಕು. ಅವಾಗ ಒಟ್ಟಿಗೆ ಎರಡು ಜೊತೆ ಸೋಫಾ ಕವರ್ನ Shopping ಮಾಡಿಕೊಂಡು ಹೋಗಿದ್ದೆ. ಸೊ ಅವಾಗ ಬಂದಾಕಿ. ಸೊ ಈಗ ಮತ್ತೊಂದು ಜೊತೆ ಸೋಫಾ ಕವರ್ Shopping ಮಾಡಕ್ಕೆ ಬಂದೆ ನೋಡ್ರಿ.
ಐವತ್ತು ಫೋರ್ ಏಯ್ಟಿದ
ये सब सोफा दिखा में इसका फुल गारंटी रहता है मैम।
ಇದು ಬ್ಯಾಡ ಇದು.
ಚೆನ್ನಾಗಿಲ್ಲ ಇದು.
ये आएगा।
ಅಲ್ಲಿದಲ್ಲ, ಅದು ತೋರ್ಸ್ರಿ ಕಾಫಿ. ಹ್ಮ್ ಇದು ರಫ್ ಅಂಡ್ ಟಫ್ ಯೂಸ್ ಮಾಡಕ್ ಬರೋ.
ऐसा भी यूज़ कर सकता है। क्वालिटी का पूरा गारंटी देता हूँ आपको। ऐसा यूज़ करेंगे ऐसा भी।
ಎಸ್, ಈಗ ಸೊ ನೋಡ್ತಾ ಇರ್ಬೋದು, ಸೋಫಾ ಕವರ್ಸ್ ಅದು ನೋಡಕ್ಕಂತೀನಿ. ಅವರು ಶಾಪ್ ಅವರು ರಾಶಿ ರಾಶಿ ತೆಗೆದು ತೋರ್ಸಕ್ಕಂತಾರ ಸೋಫಾ ಕವರ್ಸು. ಇಲ್ಲಂತೂ ವೆರೈಟಿ ಆಫ್ ಕಲೆಕ್ಷನ್ಸ್ ಅದಾವ ಅಂತಂದು ಹೇಳ್ಬೋದು. ಸೋಫಾ ಕವರ್ಸ್ ಅಂತನೇ ಅಲ್ಲ, ಸೊ ಇನ್ನು ಮನೆಗೆ ಬೇಕಾಗಿರುವಂತಹ floor mat, door mat, curtains ಮತ್ತು bedsheet, so bed covers, so ಎಲ್ಲ ರೀತಿ ಸಿಗ್ತಾವೆ ನೋಡ್ರಿ ಇಲ್ಲಿ. ಆಲ್ರೆಡಿ ಈಗ ನಮ್ಮ ಮನೇಲಿ ಯೂಸ್ ಮಾಡ್ತಿರೋವಂಥ ಸೋಫಾ ಕವರ್ ಕಲರ್ ಬಂತು, ಕ್ವಾಲಿಟಿ, ಡಿಸೈನ್ ಎಲ್ಲ ಸೇಮ್ ಡಿಟ್ಟು ಹಾಗೆ ಇತ್ತು. ಸೊ ಹಸ್ಬೆಂಡ್ ಇದನ್ನೇ ತೊಗೊತೀನೋ ಅಂತಂದರು. ಸೊ ಒಂದೇ ಥರ ಮತ್ತೆ ತೊಗೊಂಡು ಏನು ಮಾಡಲಿ ಅಂತೇಳಿ ಬೇರೆ ಇದರಲ್ಲಿ ನೋಡಕ್ಕಂತೀನಿ ನೋಡ್ರಿ. ಒಂದು ಸ್ವಲ್ಪ ಸಾಫ್ಟಾಗಿರೋದು ನೋಡಕ್ಕಂತೀನಿ, ಕ್ವಾಲಿಟಿನೂ ಚೆನ್ನಾಗಿರಬೇಕು. ಕಲರ್ ಬಂತು ಮತ್ತು ಡಿಸೈನ್ ಬಂತು, ಸೊ ಎಲ್ಲ ನೋಡಕ್ಕಂತೀನಿ. ಕಲರ್ ಇಷ್ಟ ಆದ್ರೆ ಕ್ವಾಲಿಟಿ ಇಷ್ಟ ಆಗಿರಲ್ಲ, ಕ್ವಾಲಿಟಿ ಇಷ್ಟ ಆದ್ರೆ ಅದರಲ್ಲಿರುವಂತಹ ಡಿಸೈನ್ ಇಷ್ಟ ಆಗ್ತಾ ಇಲ್ಲ.
ಇದು ನೋಡ್ರಿ, ಮೂರ್ ಕುರ್ಚಿದು.
ಇದು ಇದು ಹಿಂಗ್ ಫೋಲ್ಡ್ ಆಗ್ಬಾರ್ದು.
ಇದು ಒಂದ್ ಸೆಟ್ ಆತ್ರಿ. ಇದು ಒಂದ್ ಸೆಟ್ ಆತ್ರಿ.
ಈ ಚೇರಿನ
ತ್ರೀ
ಹ್ಮ್ ಹ್ಮ್
ಇವು.
ಪ್ಲಸ್ ಎರಡ್, ಒಂದ್ ತಳಗಿಂದ ಆತ, ಇದು ಮೇಲಿಂದ ಆತ.
ಹಾಂ, ಎಸ್ ಎಸ್ ಹ್ಮ್ ಹ್ಮ್ ಹ್ಮ್.
ಕಮ್ಮಿ ಇದೆ.
ಸೊ ಇವಾಗ ನೀವೆಲ್ಲ ನೋಡ್ತಿರೋರು ಅನ್ಕೊಂತಿರ್ಬೋದು, ಆಲ್ರೆಡಿ ಈಗ ಎರಡು ಜೊತೆ ಸೋಫಾ ಕವರ್ ಇರೋದ್ರಿಂದ ಮತ್ತೊಂದು ಜೊತೆ ಯಾಕೆ ತೊಗೊತಿದ್ದೀರಾ ಅಕ್ಕ ಅಂತೇಳಿ. ಸೊ ಮತ್ತೊಂದು ಜೊತೆ ಯಾಕೆ ತೊಗೊಳಕಂತೀನಿ ಅಂತಂದ್ರೆ ಗೊತ್ತಾಗಬೇಕು ಅಂತಂದ್ರೆ ಅಪ್ಕಮಿಂಗ್ ಬ್ಲಾಗ್ಸ್ನ ನೋಡ್ಕೊಂತಾರ್ರಿ, ಗೊತ್ತಾಗ್ತೈತಿ. ಸೊ ಎರಡು ಜೊತೆ ಸೋಫಾ ಕವರ್ ಇಟ್ಕೊಂಡು ಮತ್ತೊಂದು ಜೊತೆ ತೊಗೋಬಾರ್ದು ಅಂತ ಏನಿಲ್ಲ, ಒಂದು ವಾಶ್ ಮಾಡಿದಾಗ ಇನ್ನೊಂದು ಯೂಸ್ ಮಾಡ್ಬೋದು. ಸೊ ಈ ಸೋಫಾ ಕವರ್ ಶಾಪಿಂಗು ತುಂಬ ತಿಂಗಳುಗಳಿಂದ ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿತ್ತು ನೋಡ್ರಿ. ಸೊ ಫೈನಲಿ ಇವತ್ತು ಮುಗೀತು. ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಹೊರಗೆ ಬಂದೆ. ಸೊ ಹೊರಗೆ ಬಂದರೆ ಅಲ್ಲೇ ಪಕ್ಕದ ಶಾಪ್ ಒಳಗೋಣ ಲಾಂಗ್ ಫ್ರಾಕ್ಸ್ ಅದು ಇದ್ವು, ಚೆನ್ನಾಗಿದ್ವು. ಸೊ ನೋಡ್ತಾ ಇರ್ಬೋದು, ಏಯ್ಟ್ ಹಂಡ್ರೆಡ್ ಫಿಫ್ಟಿ ಏನೋ ಹೇಳಿದ್ರು, ಇನ್ನೊಂದು ಸಿಕ್ಸ್ ಹಂಡ್ರೆಡ್ ಫಿಫ್ಟಿ ಅಂತಂದು ಹೇಳಿದ್ರು. ಸೊ ಚೆನ್ನಾಗಿದ್ದು. ಇತ್ತೀಚೆಗೆ ಏನೋ ಗೊತ್ತಿಲ್ಲ, ಲಾಂಗ್ ಫ್ರಾಕ್ ಅಂತ ಸಿಕ್ಕಾಪಟ್ಟೆ ಇಷ್ಟ ಹಾಕಂತವು. ಬಟ್ ಲಾಂಗ್ ಫ್ರಾಕ್ ವೇರ್ ಮಾಡಿದಾಗ ಮಕ್ಕಳು ಎಲ್ಲರೂ ಒಟ್ಟಿಗೆ ಬೈಕ್ ಮ್ಯಾಗ ಹೋಗುವಾಗ ಪ್ರಾಬ್ಲಮ್ ಆಗುತ್ತೆ ನೋಡ್ರಿ. ಸೊ ಚೆನ್ನಾಗಿದ್ವಲ್ಲ ಅಂಥೇಳಿ ಒಂದ್ಸಲ ಹಂಗೆ ನೋಡಿದೆ, ಪ್ರೈಸ್ ಅದು ತಿಳ್ಕೊಳ್ಳೋಣ ಅಂಥೇಳಿ ನೋಡಿಕೊಂಡು ನೆಕ್ಸ್ಟು ಬೇಕ್ರಿಗೆ ಹೋಗಿ ಅಲ್ಲಿ ಒಂದು ಅರ್ಧ ಕೆ ಜಿ ಮೈಸೂರು ಪಾಕ್ ತೊಗೊಂಡು ಈಗ ನೆಕ್ಸ್ಟ್ ನೋಡ್ರಿ ಹೋಟೆಲಿಗೆ ಬಂದೀವಿ. ಸೊ ಇಲ್ಲಿ ಮೈಸೂರು ಬೋಂಡ ತೊಗೊಂಡ್ವಿ ಒಂದು ಪ್ಲೇಟು, ನಾನು ಮತ್ತು ಅರವಿಂದ್ ಒಂದು ಪ್ಲೇಟ್ನಾಗ ತಿಂದ್ವಿ. ಆ್ಯಂಡ್ ನೆಕ್ಸ್ಟು ಇನ್ನೊಂದು ಮಸಾಲೆ ದೋಸೆ ತೊಗೊಂಡ್ವಿ ನಾನು ಮತ್ತು ಅರ್ವಿನು. ಒಂದ ಪ್ಲೇಟ್ನಾಗ ತಿನ್ನಕಂತೀವಿ. ಆ್ಯಂಡ್ ಹಸ್ಬೆಂಡನ್ನು ಇದ ಪ್ಲೇಟ್ನಾಗನ ಒಂದೊಂದು ಬೈಟ್ ಟೇಸ್ಟ್ ಮಾಡಿದ್ರು. ಆ್ಯಕ್ಚುಲಿ ನನಗೆ ಪಾನಿಪುರಿ ತಿನ್ನಬೇಕು ಅಂತ ಸುಮಾರು ದಿನಗಳಿಂದ ಅನ್ಸಾಕಂತೈತಿ. ಒಂದು ದೇಡ್ ತಿಂಗಳು ಮ್ಯಾಗನ ಆಗೈತಿ, ಒಟ್ಟು ಪಾನಿಪುರಿನ ತಿಂದಿಲ್ಲ. ಸೊ ಇನ್ನೂ ಈವ್ನಿಂಗ್ ಆಗಿಲ್ಲಲ್ಲ, ಎಲ್ಲೂ ಪಾನಿಪುರಿ ಶಾಪಾಗ ಕಾಣಿಸ್ಲಿಲ್ಲ ನೋಡ್ರಿ. ಸೊ ಹಾಗಾಗಿ ಮಸಾಲೆ ದೋಸೆ, ಮೈಸೂರು ಬೋಂಡ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ನೋಡ್ರಿ, ಅನ್ವಿತಾ ಸ್ಕೂಲಿಂದ ಬಂದು.
ಹೊಸ ಫೋನ?
ಹ್ಞೂ, ಹೊಸ ಫೋನ್ ತಗೊಂಡಿನಿ.
ಹ್ಮ್, ಹೊಸ ಫೋನ್ ನೋಡವ, ಹೊಸ ಫೋನ್.
ತೋರಿಸು.
ಇಲ್ಲ ಇಲ್ಲ, ಹಂಗೆ ನೋಡದ, ಹೊಸ ಫೋನ್ ಮಸ್ತ್ ಅದ, ಇವತ್ತ ತಂದದ.
ಹೊಸ ಫೋನ್, ಹೊಸ ಫೋನ್,
ಮಾ ಚಲೋ.
ಹ್ಮ್.
ಹೊಸ ಫೋನ್ ಕೊಡಸಂತಂದು ಕೇಳ್ತಿದ್ದೆ ನಿಮ್ಮ ಪಪ್ಪನ, ಅದಕ್ಕೆ ಫೈನಲಿ ಕೊಡ್ಸ್ಯಾನ ನೋಡು.
ಹ್ಮ್ ಏ ಇಲ್ಲ ಇಲ್ಲ, ರೆಡ್ ಕಲರ್ ಐತಿಲ್ಲ, ಹೊಸ ಕ್ಯಾಪ.
ಕ್ಯಾಪ್ ಅಷ್ಟ ಹೊಸ ತಗೊಂಡಿ ನೋಡು, ಗೊತ್ತಾಯ್ತು.
ಒಂದು ಮಾರ್ಕೆಟಿಗೆ ಹೋಗಿ ಬಂದ್ಯಾ?
ಹ್ಮ್, ಹೋಗಿ ಬಂದ್ವಿ.
ನೋಡಿ ಫ್ರೆಂಡ್ಸ್, ನಾವೀಗ ಊರಿಗೆ ವಿಲೇಜಿಗೆ ಹೋಗ್ ಹೋಗಕ್ಕೆ ಮಮ್ಮಿ ಬ್ಯಾಗ್ ಪ್ಯಾಕ್ ಮಾಡ್ತಿದ್ದಾರೆ. ನಾನು ಬಾಟಲ್ ಎಲ್ಲ ಹೋತ್ ಮಮ್ಮಿ, ಬಾಟಲ್ ತುಂಬಿ ಇಟ್ಟಿದ್ದೀನಿ. ನಾಳೆ ಹೋಗಕ್ಕೆ ಮೊನ್ನೆ ಡ್ರೆಸ್ ತಗೊಂಡು, ನನ್ನ ಫೇವ್ರೇಟ್ ಡ್ರೆಸ್ ತಗೊಂಡಿದ್ದಾಳೆ. ಮತ್ತಿದು ವಾಚ್ ನಿಂತಿತ್ತು. ಮಮ್ಮಿ ಮತ್ತು ಪಪ್ಪ ಮಾರ್ಕೆಟಿಗೆ ಹೋಗಿದ್ರ. ನಾನು ಟೈಮ್ ನಿಂತೈತಿ, ಮಾಡಿಸ್ಕೊಂಡು ಬರ್ರಿ ಅಂತ ಅಂದೀನಿ. ಮಾಡಿಸ್ಕೊಂಡು ಬಂದಾರು. ನಾಳೆ ಈ ಟೀ ಶರ್ಟ್ ಕೂಡ ಇದನ್ನು ಹಾಕೋತೇನಿ. ವಾಚ್ ನನ್ನ ಫೇವ್ರೇಟ್ ಇದು, colour baby pink.
Yes friends, ನೋಡ್ರಿ ಈಗ ಮತ್ತೆ ಬ್ಯಾಗ್ ಪ್ಯಾಕಿಂಗ್ ಆಯ್ತು. ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಬೇಗ ಬರೀ ಊರಿಗೆ ಹೋಗೋದಾಗಕಂತೈತಿ.
ಇದ್ದ ಲಾಸ್ಟ್ ಫ್ರೆಂಡ್ಸ್. ನೆಕ್ಸ್ಟ್ ಈಗ ಯಾವಾಗ ಹೋಗ್ತೇವೆ ಅಂತ ಗೊತ್ತಿಲ್ಲ.
ನೆಕ್ಸ್ಟ್ ಮತ್ ಹೋಗೋದೈತಿ
ನೆಕ್ಸ್ಟ್ ಹೋಗೋದೈತ್ ಖರೆ, ನಿಮ್ಮ ತವ್ರ ಮನಿಗಲ್ಲ.
ಹ್ಮ್ ನಮ್ ತವ್ರ ಮನೆಗೆಲ್ಲ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ನಾಳೆ ಬೆಳಗ್ಗೆನ ಊರಿಗೆ ಹೋಗೋದೈತಿ. ಸೊ ಹಂಗಾಗಿ ಬ್ಯಾಗ್ ಅಂತ ಪ್ಯಾಕ್ ಮಾಡ್ಕೊಂಡಿದ್ದಾಯ್ತು. ಈಗ ಯಾಕೆ ಮತ್ತ ಊರಿಗೆ ಹೊಂಟಿವಿ, ಈಗ ಮೊನ್ನೆರ್ ಹೋಗಿ ಬಂದಿದ್ವಲ್ಲ ಅಂತೇಳಿ ಅನ್ಕೊಂತಿರ್ಬೋದು.
ಗೆಸ್ ಮಾಡಿ ಫ್ರೆಂಡ್ಸ್.
ಹ್ಮ್ ಗೆಸ್ ಮಾಡ್ರಿ. ರೆಗ್ಯುಲರ್ ಆಗಿ ಒಂದು ದಿನನೂ ವ್ಲಾಗ್ ಮಿಸ್ ಮಾಡ್ಲಾರ್ದ ಯಾರು ನೋಡ್ತಿರ್ತಾರಲ್ಲ ಅವ್ರಂತೂ
ಅವ್ರಿಗೆ ಅಂಕರ ಅಂಡರ್ಸ್ಟ್ಯಾಂಡ್ ಅಂಕರ ಮಾಡ್ಕೊಂಡಿರ್ತಾರ.
ಮಾಡ್ಕೊಂಡಿರ್ತಾರ. ಎಸ್, ಯಾಕೆ ಹೋಗಕಂತೀವಿ ಅಂತ ಅಂದ್ ನಾಳೆ ವ್ಲಾಗ್ ನ ನೋಡ್ರಿ, ಮಿಸ್ ಮಾಡ್ಲಾರ್ದಂಗ. ಸೊ ಊರಿಗೆ ಹೋಗೋದಿರೋದ್ರಿಂದ ಒಂದಷ್ಟು ಶಾಪಿಂಗ್ ಎಲ್ಲ ಇತ್ತು, ಅವನ್ನೆಲ್ಲ ಶಾಪಿಂಗ್ ಮುಗಿಸ್ಕೊಂಡಿವಿ. ಓಕೆ ಫ್ರೆಂಡ್ಸ್, ಈಗ ಊಟನೂ ಆಗೈತಿ. ಊಟ ಎಲ್ಲ ಮಾಡ್ಕೊಂಡೆ, ಬ್ಯಾಗ್ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡೆ.
ಅದು ನನಗೆ ಮಮ್ಮಿ ನಂಗೆ ಫುಲ್ ಸ್ಲೀವ್ ಬಟ್ಟೆ ತಗೊಂಡ್ ಬಂದಾಳ, ನಂಗೆ ಫೇವ್ರೇಟ್.
ಅಂಡ್ ಹ್ಮ್ ಇವಾಗ ಒಂದ್ ಸ್ವಲ್ಪ ವಿಂಟರ್ ಸೀಸನ್ ಐತಲ್ಲ ಫ್ರೆಂಡ್ಸ್, ಮಾರ್ನಿಂಗ್ ವೆದರ್ ಎಲ್ಲ ಸ್ವಲ್ಪ ಕೂಲ್ ಆಗಿರ್ತೈತಿ. ಸೊ ಹಂಗಾಗಿ ಅನ್ವಿತ ಮೊನ್ನೆರ ಮೊನ್ನೆಲ್ಲ ನಿನ್ನೆರ ತಗೊಂಬಂದಿನಿ ಫುಲ್ ಸ್ಲೀವ್ ಇಂದ ಟಿ ಶರ್ಟ್. ಸೊ ಅದನ್ನ ತಗೊಂಡಿನಿ ನಾಳೆ ಹಾಕೊಂಡು ಹೋಗಕ್ ಅಂತೇಳಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಎಲ್ಲರಿಗೂ tata, bye bye.
Bye bye friends.